ವಾಕ್ಯವು ದೇವರ ವಾಕ್ಯವು, ದುಃಖಿತರಿಗೆ ಸಾಂತ್ವನವು. ವಾಕ್ಯವು ಸಜೀವ ವಾಕ್ಯವು, ರೋಗಿಗಳಿಗೆ ಸೌಖ್ಯವು. ವಾಕ್ಯವು ದೇವರ ವಾಕ್ಯವು, ಅಶಕ್ತರಿಗೆ ಶಕ್ತಿಯು. ವಾಕ್ಯವು ದೇವರ ವಾಕ್ಯವು, ಬಂಧಿತರಿಗೆ ಮುಕ್ತಿಯು. ಸಜೀವ ವಾಕ್ಯ ಆಲಿಸೋಣ, ಸಜೀವ ವಾಕ್ಯ ಧ್ಯಾನಿಸೋಣ, ಸಜೀವ ವಾಕ್ಯ ಜೀವಿಸೋಣ. ಸಜೀವ ವಾಕ್ಯ ಆಲಿಸೋಣ, ಸಜೀವ ವಾಕ್ಯ ಧ್ಯಾನಿಸೋಣ, ಸಜೀವ ವಾಕ್ಯ ಜೀವಿಸೋಣ.
ಸಜೀವ ವಾಕ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈಗ ಪವಿತ್ರ ಬೈಬಲ್ ಗ್ರಂಥದಿಂದ ದೇವರ ವಾಕ್ಯವನ್ನು ಆಲಿಸೋಣ.
ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಫಾದರ್ ಫ್ರಾಂಕ್ಲಿನ್ ಡಿಸೋಜಾ, ಶಿವಮೊಗ್ಗ ಧರ್ಮಕ್ಷೇತ್ರ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರುಷ ಹರುಷ ತರಲಿ, ದೇವರ ಪ್ರೀತಿಯಿಂದ ನಿಮ್ಮನ್ನು ತುಂಬಿ ದೇವರು ಸದಾಕಾಲ ಕಾಪಾಡಲಿ. ಇದು ಇವತ್ತು ಜನವರಿ ಮೂರನೇ ತಾರೀಕು, ಕ್ರಿಸ್ಮಸ್ ಹಬ್ಬದ ನಂತರ ಹೊಸ ವರುಷಕ್ಕೆ ಕಾಲಿಟ್ಟಿದ್ದೀವಿ. ಈ ದಿನ ಕರ್ತರ ದೈವ ದರ್ಶನದ ಹಬ್ಬವನ್ನು ನಾವು ಕೊಂಡಾಡುತ್ತೇವೆ. ಎಫಿಫನಿ ಅಂತಾರೆ, ಯೇಸುವಿನ ದೈವ ದರ್ಶನದ ಹಬ್ಬ. ಇವತ್ತಿನ ಶುಭ ಸಂದೇಶವನ್ನು ಹಾಗೂ ವಾಚನಗಳನ್ನು ನಾವು ಸ್ವಲ್ಪ ಧ್ಯಾನಿಸೋಣ. ಯೇಸು ಸ್ವಾಮಿ ಜನಿಸಿದ್ದು ಹೆರೋದರಸನ ಕಾಲದಲ್ಲಿ, ಜುದೆಯ ನಾಡಿನ ಬೆತ್ಲೆಹೇಮ್ ಎಂಬ ಊರಿನಲ್ಲಿ. ಕೆಲವು ಜ್ಯೋತಿಷಿಗಳು ಪೂರ್ವ ದಿಕ್ಕಿನಿಂದ ಹೊರಟು ಜೆರುಸಲೇಮಿಗೆ ಬಂದರು. ಯಹೂದ್ಯರ ಅರಸ ಹುಟ್ಟಿದ್ದಾರಲ್ಲವೇ, ಅವರೆಲ್ಲಿ ಎಂದು ವಿಚಾರಿಸಿದರು. ಅವರನ್ನು ಸೂಚಿಸುವ ನಕ್ಷತ್ರ ಪೂರ್ವದಲ್ಲಿ ಉದಯಿಸಿದ್ದನ್ನು ಕಂಡು ಅವರನ್ನು ಆರಾಧಿಸಲು ಇಲ್ಲಿಗೆ ಬಂದಿದ್ದೇವೆ ಎಂದರು. ಇದನ್ನು ಕೇಳಿದ್ದೇ ಹೆರೋದರಸನು ಬಹಳ ತಳಮಳಗೊಂಡನು. ಅಂತೆಯೇ ಜೆರುಸಲೇಮ್ ಆದ್ಯಂತವೂ ಗಲಿಬಿಲಿಗೊಂಡಿತು. ಯಹೂದ್ಯರ ಎಲ್ಲಾ ಮುಖ್ಯ ಯಾಜಕರನ್ನು, ಧರ್ಮಶಾಸ್ತ್ರಿಗಳನ್ನು ಅವನು ಸಭೆ ಸೇರಿಸಿದನು.
ಕ್ರಿಸ್ತ ಹುಟ್ಟಬೇಕಾದುದು ಎಲ್ಲಿ ಎಂದು ಅವರನ್ನು ವಿಚಾರಿಸಿದನು. ಅದಕ್ಕೆ ಅವರು ಜುದೇಯದಲ್ಲಿ ಅದಕ್ಕೆ ಅವರು ಜುದೇಯದಲ್ಲಿರುವ ಬೆತ್ಲೆಹೇಮಿನಲ್ಲೇ ಹುಟ್ಟುವನು, ಏಕೆಂದರೆ ಜುದೇಯ ನಾಡಿನ ಬೆತ್ಲೆಹೇಮೇ, ಜುದೇಯದ ಪ್ರಮುಖ ಪಟ್ಟಣಗಳಲ್ಲಿ ನೀನು ಅಲ್ಪಳೇನು ಅಲ್ಲ. ಕಾರಣ ನನ್ನ ಪ್ರಜೆ ಇಸ್ರಾಯೇಲನ್ನು ಪರಿಪಾಲಿಸುವವನು ನಿನ್ನಿಂದಲೇ ಉದಯಿಸಲಿರುವನು ಎಂದು ಪ್ರವಾದಿ ಬರೆದಿದ್ದಾನೆ ಎಂದು ಉತ್ತರವಿತ್ತರು. ಆಗ ಹೆರೋದನು ಆ ಜ್ಯೋತಿಷಿಗಳನ್ನು ಗೋಪ್ಯವಾಗಿ ಬರಮಾಡಿಕೊಂಡು ಅವರಿಗೆ ನಕ್ಷತ್ರ ಕಾಣಿಸಿಕೊಂಡ ಕಾಲವನ್ನು ಸ್ಪಷ್ಟವಾಗಿ ಕೇಳಿ ತಿಳಿದುಕೊಂಡನು. ಅನಂತರ ಅವರನ್ನು ಬೆತ್ಲೆಹೇಮಿಗೆ ಕಳುಹಿಸಿಕೊಡುತ್ತಾ, ನೀವು ಹೋಗಿ ಆ ಮಗುವನ್ನು ಚೆನ್ನಾಗಿ ಹುಡುಕಿರಿ, ಕಂಡ ಕೂಡಲೇ ನನಗೆ ಬಂದು ತಿಳಿಸಿರಿ, ನಾನೂ ಹೋಗಿ ಆ ಮಗುವನ್ನು ಆರಾಧಿಸಬೇಕು ಎಂದು ಹೇಳಿದನು. ಜ್ಯೋತಿಷಿಗಳು ಅರಸನ ಮಾತಿಗೆ ತಲೆಬಾಗಿ ಹೊರಟರು. ಪೂರ್ವ ದಿಕ್ಕಿನಲ್ಲಿ ಮೊದಲೇ ಅವರಿಗೆ ಕಾಣಿಸಿಕೊಂಡಿದ್ದ ನಕ್ಷತ್ರ ಪುನಃ ಕಾಣಿಸಿಕೊಂಡಿತು. ಅವರು ಪರಮಾನಂದ ಭರಿತರಾದರು. ಆ ನಕ್ಷತ್ರ ಅವರ ಮುಂದೆ ಮುಂದೆ ಸಾಗುತ್ತಾ ಮಗು ಇದ್ದ ಸ್ಥಳದ ಮೇಲೆ ಬಂದು ನಿಂತು ಬಿಟ್ಟಿತು. ಜ್ಯೋತಿಷಿಗಳು ಆ ಮನೆಯನ್ನು ಪ್ರವೇಶಿಸಿ ಮಗುವನ್ನು ತಾಯಿ ಮರಿಯಳ ಬಳಿ ಕಂಡು ಅದಕ್ಕೆ ಸಾಷ್ಟಾಂಗವೆರಗಿ ಆರಾಧಿಸಿದರು. ತಮ್ಮ ತಮ್ಮ ಬೊಕ್ಕಸಗಳನ್ನು ಬಿಚ್ಚಿ ಚಿನ್ನ, ಪರಿಮಳ ದ್ರವ್ಯ ಮತ್ತು ರಕ್ತಬೋಳ ಇವುಗಳನ್ನು ಮಗುವಿಗೆ ಪಾದ ಕಾಣಿಕೆಯಾಗಿ ಸಮರ್ಪಿಸಿದರು. ಹೆರೋದನ ಬಳಿಗೆ ಹಿಂದಿರುಗಬಾರದೆಂದು ಕನಸಿನಲ್ಲಿ ದೈವಾಜ್ಞೆಯಾದ್ದರಿಂದ ಅವರು ಬೇರೆ ಮಾರ್ಗವಾಗಿ ತಮ್ಮ ದೇಶಕ್ಕೆ ಮರಳಿದರು. ಆತ್ಮೀಯ ಸಹೋದರ ಸಹೋದರಿಯರೇ, ಕರ್ತರ ದೈವ ದರ್ಶನ. ಅಂಧಕಾರದಲ್ಲಿ ಮುಳುಗಿದ್ದ, ಪಾಪದ ಕೂಪದಲ್ಲಿದ್ದ ಮನುಷ್ಯನಿಗೆ ಬೆಳಕಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ, ಈ ಧರೆಗೆ ಬಂದರು. ರಕ್ಷಕರಾಗಿ, ಪಾಪ ವಿಮೋಚಕರಾಗಿ, ಬಿಡುಗಡೆ ನಾಯಕರಾಗಿ, ಸೌಖ್ಯದಾಯಕರಾಗಿ ಈ ಲೋಕವನ್ನು ಉದ್ಧಾರ ಮಾಡುವುದಕ್ಕಾಗಿ ಯೇಸು ಈ ಧರೆಗೆ ಇಳಿದು ಬಂದರು. ಇಂದಿನ ಮೊದಲನೆಯ ವಾಚನ ಯೆಶಾಯ ಪ್ರವಾದಿಯ ಗ್ರಂಥ. ಈ ಗ್ರಂಥದಿಂದ ಆರಿಸಲ್ಪಟ್ಟ ವಾಚನ ಸ್ವಲ್ಪ ನಾವು ಧ್ಯಾನಿಸೋಣ. ಜೆರುಸಲೇಮಿನ ಮುಂದಿನ ವೈಭವದ ಕುರಿತು ಈ ವಾಚನ ನಮಗೆ ಹೇಳುತ್ತದೆ. ನಿನಗೆ ಬೆಳಕು ಬಂದಿದೆ ಜೆರುಸಲೇಮೇ, ಏಳು ಪ್ರಕಾಶಿಸು, ನಿನ್ನ ಮೇಲೆ ಉದಯಿಸಿದೆ ಸರ್ವೇಶ್ವರನ ತೇಜಸ್ಸು. ಇಗೋ, ಜಗತ್ತನ್ನು ಮುತ್ತಿದೆ ಕತ್ತಲು, ಜನಾಂಗಗಳು ಜನಾಂಗಗಳನ್ನು ಆವರಿಸಿದೆ ಕಾರ್ಗತ್ತಲು. ನಿನ್ನ ಮೇಲಾದರೂ ಉದಯಿಸುವನು ಸರ್ವೇಶ್ವರನು, ನಿನ್ನಲ್ಲಿ ಗೋಚರಿಸುವ ಗೋಚರವಾಗುವುದು ಆತನ ತೇಜಸ್ಸು. ನಿನ್ನ ಮೇಲಾದರೂ ಉದಯಿಸುವನು ಸರ್ವೇಶ್ವರನು, ನಿನ್ನಲ್ಲಿ ಗೋಚರವಾಗುವುದು ಆತನ ತೇಜಸ್ಸು. ರಾಷ್ಟ್ರಗಳು ಬರುವು ನಿನ್ನ ಬೆಳಕಿಗೆ, ಅರಸರು ನಿನ್ನ ಉದಯದ ಶೋಭೆಗೆ ನೀ ನೋಡು ಸುತ್ತಮುತ್ತಲು ಕಣ್ಣೆತ್ತಿ ಬರುತಿಹರು ನಿನ್ನ ಮಕ್ಕಳೆಲ್ಲರೂ ಗುಂಪಾಗಿ. ದೂರದಿಂದ ಬರುತಿಹರು ಗಂಡು ಮಕ್ಕಳು, ಕಂಕುಳಿನಲ್ಲಿ ಹೊತ್ತ ಹೆಣ್ಣು ಮಕ್ಕಳು. ಇದನ್ನು ನೋಡಿ ನೀ ಬೆಳಗುವೆ ಕಾಂತಿಯಿಂದ, ಉಬ್ಬುವುದು ನಿನ್ನ ಎದೆ ಆನಂದದಿಂದ, ಹರಿಯುವುದು ನಿನ್ನೆಡೆ ಸಮುದ್ರ ವ್ಯಾಪಾರ ಸಮೃದ್ಧಿ, ದೊರಕುವುದು ನಿನ್ನ ದೊರಕುವುದು ನಿನಗೆ ಅನ್ಯ ಜನಾಂಗಗಳ ಆಸ್ತಿ ಪಾಸ್ತಿ. ಏನಾಗು ತುಂಬಿರು ನಿನ್ನೊಳು ಒಂಟೆಗಳ ಗುಂಪುಗಳು, ಮಿದ್ಯಾನಿನ ಏಫದ ಪ್ರಾಯದ ಒಂಟೆಗಳು, ಬರುವರೆಲ್ಲರೂ ಶೇಬದಿಂದ ತರುವರು ಬಂಗಾರ ಧೂಪಗಳನ್ನು, ಸಾರುವರೆಲ್ಲರೂ ಸರ್ವೇಶ್ವರನ ಸ್ತುತ್ಯ ಕಾರ್ಯಗಳನ್ನು. ಅಂದರೆ ಯೇಸುವಿನ ಜನನದ ಕುರಿತು ಯೇಸುವಿನ ಜನನದ ಕುರಿತು ಯೆಶಾಯ ಪ್ರವಾದಿ ಮೊದಲೇ ಜೆರುಸಲೇಮಿನ ಮುಂದಿನ ವೈಭವದ ಕುರಿತು ಹೇಳ್ತಾ ಇದ್ದಾರೆ. ನಿನ್ನ ಮೇಲೆ ಬರಲಿದೆ, ಏಳು, ಎದ್ದೇಳು, ಪ್ರಕಾಶಿಸು ಸರ್ವೇಶ್ವರನ ತೇಜಸ್ಸು. ತೇಜಸ್ಸು ಅಂದ್ರೆ ಏನು? ಕೃಪೆ. ಕೀರ್ತನೆ ಮೂವತ್ತ ನಾಲ್ಕು ವಾಕ್ಯ ಐದು ಹೇಳುತ್ತೆ, ಆತನತ್ತ ತಿರುಗಿದ ಮುಖ ಅರಳುವುದು. ಆತನತ್ತ ಅಂದ್ರೆ ದೇವರತ್ತ, ದೇವರತ್ತ ತಿರುಗಿದ ಮುಖ ಅರಳುವುದು, ಪ್ರಕಾಶಮಾನಗೊಳ್ಳುವುದು, ಲಜ್ಜೆಯಿಂದೆಂದಿಗೂ ಅದು ಕುಂದಿ ಹೋಗದು. ಹರುಷ ಹೃದಯವು ಒಳ್ಳೆಯ ಔಷಧ. ಅಂದರೆ ದೇವರ ತೇಜಸ್ಸು ನಮ್ಮ ಮೇಲೆ ಬರಬೇಕು. ಅವರ ಅವರ ತೇಜಸ್ಸು ನಮ್ಮ ಮೇಲೆ ಬಂದಾಗ ನಮ್ಮ ವರ್ಚಸ್ಸು ಬದಲಾಗುತ್ತೆ, ನಮ್ಮ ಜೀವನ ಬದಲಾಗುತ್ತೆ, ನಾವು ಬದಲಾಗ್ತೀವಿ, ನಮ್ಮ ಆಲೋಚನಾ ಲಹರಿ ಬದಲಾಗುತ್ತೆ, ನಾವು ಹೊಸ ಸೃಷ್ಟಿಗಳಾಗ್ತೀವಿ. ನೋಡಿ, ಯಾವಾಗ ಆತನತ್ತ ನಮ್ಮ ಮುಖ ತಿರುಗುತ್ತದೋ, ಭರವಸೆ ಕಳ್ಕೊಳ್ಬಾರ್ದು, ಭರವಸೆಯಿಂದ ನಾವು ಆತನತ್ತ ನೋಡಬೇಕು. ಇವತ್ತು ನಮ್ಮೊಳಗಡೆ ನಿರಾಶೆ, ನಮ್ಮಲ್ಲಿ ಜಿಗುಪ್ಸೆ, ನಮ್ಮ ಜೀವನದಲ್ಲಿ ಏಕಾಂಗಿತನ, ಇಂಥ ಅನೇಕ ಕೊರತೆಗಳು, ಕೊರಗುಗಳು ಒಳಗಡೆ ಇವೆ. ಅದಕ್ಕೆ ನಮ್ಮ ವಿಶ್ವಾಸದಲ್ಲಿ ನಮಗೆ ಸ್ಥಿರತೆ ಇಲ್ಲ. ಈ ದೈವ ದರ್ಶನದ ಹಬ್ಬ ದಿನದಂದು ಒಂದು ಹೊಸ ಶಕ್ತಿ, ಹೊಸ ಧೈರ್ಯ, ಹೊಸ ಬಲ, ಹೊಸ ಮನೋಬಲವನ್ನು ದೇವರು ನಮಗೆ ಕೊಡ್ತಾರೆ. ಅದನ್ನೇ ಇವತ್ತಿನ ಎರಡನೇ ವಾಚನದಲ್ಲಿ ನಾವು ಸ್ವಲ್ಪ ಹೊತ್ತು ಧ್ಯಾನಿಸೋಣ. ಈ ಎರಡನೇ ವಾಚನದಲ್ಲಿ ಎಫೆಸದವರಿಗೆ ಬರೆದ ಈ ವಾಚನದಲ್ಲಿ ಸಂತ ಪೌಲರು ಮಧುರವಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ ನಾವು ಕೇಳೋಣ. ದೇವರು ತಮ್ಮ ಕೃಪಾತಿಶಯದ ಬಗ್ಗೆ ಸಾರುವ ಹೊಣೆಯನ್ನು ನಿಮ್ಮ ಸಲುವಾಗಿ ನನಗೆ ಕೊಟ್ಟಿರುತ್ತಾರೆಂಬುದನ್ನು ನೀವೇ ಬಲ್ಲಿರಿ. ದೇವರ ಪ್ರೀತಿಯನ್ನು ಅಥವಾ ಕೃಪೆಯನ್ನು, ಆ ತೇಜಸ್ಸನ್ನು ಸಾರುವ ಹೊಣೆಯನ್ನು ಸಂತ ಪೌಲರು ಹೇಳ್ತಾರೆ, ದೇವರು ನನಗೆ ಕೊಟ್ಟಿದ್ದಾರೆ. ದೇವರು ತಮ್ಮ ನಿಗೂಢ ಯೋಜನೆಯನ್ನು ನನಗೆ ಪ್ರಕಟಗೊಳಿಸಿದ್ದಾರೆ. ಏನ ನಿಗೂಢ ಯೋಜನೆ? ಏಕೆಂದರೆ ಇವತ್ತು ಜ್ಯೋತಿಷಿಗಳಿಗೂ ಗೊತ್ತಾಗ್ಲಿಲ್ಲ. ಆ ನಿಗೂಢ ಯೋಜನೆ ಏನೆಂದರೆ, ಇದರ ಬಗ್ಗೆ ನಾನು ನಿಮಗೆ ಮೊದಲೇ ಸಂಕ್ಷೇಪವಾಗಿ ಬರೆದಿದ್ದೇನೆ.
ಈ ನಿಗೂಢ ಯೋಜನೆ ಅಂದ್ರೆ ಏನು? ಇಂದಿನ ಕಾಲದವರಿಗೆ ಈ ರಹಸ್ಯವನ್ನು ತಿಳಿಸಿರಲಿಲ್ಲ, ಆದರೆ ಈಗ ದೇವರು ಪವಿತ್ರಾತ್ಮರ ಮುಖಾಂತರ ಈಗ ದೇವರು ಪವಿತ್ರಾತ್ಮರ ಮುಖಾಂತರ ಪೂಜ್ಯ ಪ್ರೇಷಿತರಿಗೂ ಪ್ರವಾದಿಗಳಿಗೂ ಅದನ್ನು ಪ್ರಕಟಿಸಿದ್ದಾರೆ. ಯಾವುದು ಆ ನಿಗೂಢವಾದ ರಹಸ್ಯ? ಶುಭ ಸಂದೇಶದ ಮೂಲಕ ಅನ್ಯ ಜನರೂ ಯೇಸು ಕ್ರಿಸ್ತರಲ್ಲಿ ದೇವ ಜನರೊಡನೆ ಸಹಬಾಧ್ಯರು, ಹಕ್ಕುದಾರರು, ಒಂದೇ ಶರೀರದ ಅಂಗಗಳು ಹಾಗೂ ದೇವರು ಮಾಡಿದ ವಾಗ್ದಾನದಲ್ಲಿ ಪಾಲುಗಾರರು. ಇದೇ ಆ ರಹಸ್ಯ. ಶುಭ ಸಂದೇಶದ ಮೂಲಕ ಅನ್ಯ ಜನರು, ಯೇಸುವನ್ನು ವಿಶ್ವಾಸಿಸುವವರು ಮಾತ್ರವಲ್ಲ, ಈ ಲೋಕದಲ್ಲಿರುವ ಏಳ್ನೂರು ಕೋಟಿ ಜನರು, ಅವರಿಗೂ ಕೂಡ ಆ ದೇವರ ದರ್ಶನ ಬೇಕು, ಆ ನಿಜವಾದ ಬೆಳಕು ಬರಬೇಕು, ಆ ತೇಜಸ್ಸು ಬೇಕು. ಅದನ್ನೇ ಸಂತ ಪೌಲರು ಹೇಳ್ತಾರೆ, ಇದೊಂದು ನಮಗೆ ವಿಶೇಷವಾದ ಅನುಗ್ರಹ. ಅನ್ಯ ಜನರೂ ಕೂಡ ದೇವ ಜನರೊಡನೆ ಸಹಬಾಧ್ಯರು ಯೇಸು ಕ್ರಿಸ್ತರಲ್ಲಿ, ಹಕ್ಕುದಾರರು, ಒಂದೇ ಶರೀರದ ಅಂಗಗಳು. ಅದಕ್ಕಾಗಿ ನಾವು ನಮ್ಮಲ್ಲಿ ಯಾವುದೇ ಭೇದ ಭಾವ ತಾರತಮ್ಯ ಇರಬಾರ್ದು. ಪ್ರೇಷಿತರ ಕಾರ್ಯಕಲಾಪಗಳು ಹತ್ತನೇ ಅಧ್ಯಾಯದಲ್ಲಿ ಪೇತ್ರನಲ್ಲಿ ಒಂದು ತಾರತಮ್ಯ ಇತ್ತು. ಏನಂದ್ರೆ ಅವನು ಯೋಚನೆ ಮಾಡ್ತಿದ್ದ, ಯೇಸು ಬಂದಿದ್ದು ಯಹೂದ್ಯರಿಗಾಗಿ ಮಾತ್ರ. ಆದ್ರೆ ಒಂದಿನ ಏನಾಯ್ತು, ಒಂದು ದಿನ ಕೊರ್ನೇಲಿಯ ಪ್ರಾರ್ಥನೆ ಮಾಡ್ತಾ ಇರುವಾಗ ಅವರಿಗೆ ದರ್ಶನ ಆಯ್ತು. ಕೊರ್ನೇಲಿಯ ಅನ್ಯ ಧರ್ಮದವನು. ಪ್ರಾರ್ಥನೆ ಮಾಡ್ತಿರುವಾಗ ದೇವರ ದರ್ಶನವಾದಾಗ ಅವನಿಗೆ ಹೇಳ್ತಾರೆ, ನೋಡು ಹೋಗು, ಪೇತ್ರನನ್ನು ಕರೆ ಕಳಿಸು, ಏಕೆಂದ್ರೆ ತೇಜಸ್ಸು ವರ್ಚಸ್ಸು ಗೊತ್ತಿರುವ, ಸತ್ಯ ಗೊತ್ತಿರುವ ಪೇತ್ರನನ್ನು ಬರಮಾಡಿಕೋ, ನಿನಗೆ ದೇವರ ಅನುಗ್ರಹ ಲಭಿಸುತ್ತದೆ, ದೇವರ ಕೃಪೆ ಲಭಿಸುತ್ತದೆ. ಯಾಕಂದ್ರೆ ಅದಕ್ಕೆ ಸುವಾರ್ತಿಕರು, ಇವತ್ತು ಸುವಾರ್ತಿಕರು ಬಂದ ಬೈಬಲ್ ಹೇಳುತ್ತೆ, ಶುಭ ಸಂದೇಶವನ್ನು ಸಾರುವವರ ಅಥವಾ ಶುಭ ಸಂದೇಶವನ್ನು ನೀಡುವವರ ಪಾದಗಳು ಅದೆಷ್ಟೋ ಆಶೀರ್ವಾದವುಳ್ಳವು. ಶುಭ ಸಂದೇಶ ಹೋದ ಊರುಗಳು ಆಶೀರ್ವಾದಗೊಳ್ಳುತ್ತವೆ, ಏಕೆಂದರೆ ಅಲ್ಲಿರುವ ಅಶುಭ ಬಿಟ್ಟು ಹೋಗುತ್ತದೆ. ಈ ರೀತಿಯಾಗಿ ನಾವು ನೋಡುವಾಗ ಪೇತ್ರನಿಗೆ ಒಂದು ದಿವ್ಯ ದರ್ಶನವಾಗುತ್ತೆ. ಅವನು ಕನಸಿನಲ್ಲಿ ಒಂದು ಒಂದು ದೊಡ್ಡ ಪುಟ್ಟಿ ನೋಡ್ತಾನೆ. ಆ ಪುಟ್ಟಿಯಲ್ಲಿ ತುಂಬಾ ಪ್ರಾಣಿ ಪಕ್ಷಿಗಳನ್ನು ನೋಡ್ತಾನೆ. ಅವನಿಗೆ ಹಸಿವಾಗುತ್ತೆ. ದೇವರು ಹೇಳ್ತಾರೆ, ಎದ್ದು ತಿನ್ನು ಅಂತಾರೆ. ಆವಾಗ ಪೇತ್ರ ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, ನಾನು ತಿನ್ನೋಲ್ಲ, ನಾನು ತಿನ್ನೋಲ್ಲ, ಯಾಕಂದ್ರೆ ನಾನು ಯಹೂದ್ಯನು. ಆವಾಗ ದೇವರು ಹೇಳ್ತಾರೆ, ದೇವರು ಶುದ್ಧ ಮಾಡಿದ್ದನ್ನು ಅಶುದ್ಧ ಎನ್ನಲು ನೀನು ಯಾರು? ದೇವರು ಶುದ್ಧ ಮಾಡಿದ್ದನ್ನು ಅಶುದ್ಧವೆನ್ನಲು ನೀನು ಯಾರು? ಇತರರಿಗೆ ತೀರ್ಪು ಕೊಡಲು ನೀನು ಯಾರು?
ಆತ್ಮೀಯರೇ, ನಾವು ಇವತ್ತು ಯೋಚನೆ ಮಾಡಬೇಕು, ನನಗೆ ಸುವಾರ್ತೆ ಗೊತ್ತಿದೆ ಅಥವಾ ನಾನು ದೇವರ ವಾಕ್ಯ ಓದ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ನಾವು ಬೇರೆ ಅವರಿಗೆ ತೀರ್ಪು ಕೊಡಬಾರ್ದು. ಯಾವುದೇ ಜಾತಿ, ಧರ್ಮ, ಜನಾಂಗ, ಮತಸ್ಥರಿರಬಹುದು, ತೀರ್ಪು ಕೊಡಲು ನಾವು ಯಾರು ಅಲ್ಲ. ಅದಕ್ಕಿಂತ ಮಿಗಿಲಾಗಿ ನಾವು ಪ್ರೀತಿಸತಕ್ಕದ್ದು. ಪೇತ್ರ ಅಷ್ಟು ಆ ಕನಸು ಮುಗಿಯುವಾಗ ಅವನ ಮನೆಗೆ ಯಾರೋ ಬಡೀತಾರೆ. ಬಂದಾಗ ಕೊರ್ನೇಲಿಯಸ್ನ ಮನೆಯಿಂದ ಬಂದ ಸೇವಕ ಹೇಳ್ತಾನೆ, ಕೊರ್ನೇಲಿಯಸ್ ನಿನ್ನನ್ನು ಕರೀತಾನೆ, ಹೀಗೆ ಹೀಗೆ ದರ್ಶನವಾಗಿದೆ. ಅವನು ಅಲ್ಲಿ ಹೋಗುವಾಗ, ಅಲ್ಲಿ ದೇವರ ವಾಕ್ಯದ ಕುರಿತು ಪ್ರಾರ್ಥಿಸುವಾಗ ಪವಿತ್ರ ಆತ್ಮರ ಅಭ್ಯಂಜನವಾಗುತ್ತೆ. ಅವಾಗ ಪೇತ್ರ ಪ್ರೇಷಿತರ ಕಾರ್ಯಕಲಾಪಗಳು ಹತ್ತನೇ ಅಧ್ಯಾಯ ವಾಕ್ಯ ಮೂವತ್ತೈದರಲ್ಲಿ ಹೇಳ್ತಾರೆ, ಈ ರೀತಿಯಾಗಿ ನುಡಿಯುತ್ತಾರೆ, ನನಗೆ ಈಗ ಮನದಟ್ಟಾಯಿತು, ದೇವರು ಪಕ್ಷಪಾತಿ. God will never make discrimination. ಪಕ್ಷಪಾತ ಮಾಡುವವರು ದೇವರೊಟ್ಟಿಗೆ ಇಲ್ಲ. ನಾವು ದೇವರೊಂದಿಗೆ ಎಲ್ಲರೂ ದೇವರಿಗೆ ಸಮಾನರು. ದೇವರು ಎಲ್ಲರನ್ನೂ ಪ್ರೀತಿಸ್ತಾರೆ. ತಾರತಮ್ಯ ಮಾಡುವುದು, ಡಿಸ್ಕ್ರಿಮಿನೇಷನ್ ಮಾಡುವುದು ಮನುಷ್ಯ, ದೇವರು ಅಲ್ಲ. ದೇವರಿಗೆ ಎಲ್ಲರೂ ಪ್ರಿಯರು. ದೇವರು ದರ್ಶನ ಕೊಟ್ಟರು. ಅದಕ್ಕೆ ನೀವು ನೋಡ್ತೀರಿ ಇವತ್ತಿನ ಆ ವಾಚನದಲ್ಲಿ, ಶುಭ ಸಂದೇಶದಲ್ಲಿ. ಅದಕ್ಕಿಂತ ಮುಂಚೆ ಯೆಶಾಯ ಪ್ರವಾದಿ ಒಂದು ವಾಕ್ಯ ಹೇಳ್ತಾನೆ, ಸುಂದರವಾದ ವಾಕ್ಯ ಹೇಳ್ತಾನೆ, ನನ್ನನ್ನು ವಿಚಾರಿಸದವರಿಗೂ ನಾ ದರ್ಶನವಿತ್ತೆ, ನನ್ನನ್ನು ಹುಡುಕದವರಿಗೂ ನಾ ಒಡನೆ ಸಿಕ್ಕಿದೆ, ನನ್ನ ನಾಮ ಸ್ಮರಣೆ ಮಾಡದ ಜನಾಂಗಕ್ಕೆ ಇಗೋ ಇದ್ದೇನೆ, ಇಲ್ಲೇ ಇದ್ದೇನೆ ಎನ್ನುತ್ತಿದ್ದೆ. ಇದು ಇವತ್ತು ಎಷ್ಟು ಮಂದಿ ದೇವರ ಪ್ರೀತಿಯನ್ನು ಅನುಭವಿಸ್ತಾರೆ. ಪ್ರಭು ಯೇಸುವಿನ ಆ ಸುವಾರ್ತೆಯನ್ನು ಅಂಗೀಕರಿಸಿ ಪ್ರಭು ಯೇಸುವಿನ ರಕ್ಷಣೆಯನ್ನು ಅವರು ಅರ್ಥೈಸಿದ್ದಾರೆ. ಅದಕ್ಕೆ ದೇವರು ಹೇಳ್ತಾರೆ, ನನ್ನನ್ನು ವಿಚಾರಿಸದವರಿಗೂ ನಾನು ದರ್ಶನವಿತ್ತೆ. ನೋಡಿ, ಶಿವಾಜಿನಗರಕ್ಕೆ ಹೋಗಿ, ವಿವೇಕನಗರಕ್ಕೆ ಹೋಗಿ, ಅಥವಾ ಇನ್ಫೆಂಟ್ ಜೀಸಸ್ ಬಿಕರ್ನಕಟ್ಟೆ ಸಂತ ಅಂತೋಣಿಯವರ ಶ್ರೈನ್ಗೆ ನೀವು ಹೋಗಿ ನೀವು ನೋಡ್ತೀರಿ, ನನ್ನನ್ನು ವಿಚಾರಿಸದವರಿಗೂ ನಾ ದರ್ಶನವಿತ್ತೆ, ನನ್ನನ್ನು ಹುಡುಕದವರಿಗೂ ನಾ ಒಡನೆ ಸಿಕ್ಕಿದೆ, ನನ್ನ ನಾಮ ಸ್ಮರಣೆ ಮಾಡದ ಜನಾಂಗಕ್ಕೆ ಇಗೋ ಇಲ್ಲೇ ಇದ್ದೇನೆ ಎಂದೇ. ದೇವರು ಪಕ್ಷಪಾತ ಮಾಡುವ ದೇವರು ಅಲ್ಲ, ಪ್ರೀತಿಸುವ ದೇವರು. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನ ಶುಭ ಸಂದೇಶ ನೋಡಿ, ಯೇಸು ಸ್ವಾಮಿ ಹುಟ್ಟುವಾಗ ಮೊದಲು ದರ್ಶನ ಕೊಟ್ಟಿದ್ದು ಯೇಸು ಸ್ವಾಮಿ ಯಾರಿಗೆ? ಬೈಬಲ್ ಗ್ರಂಥದಲ್ಲಿ ನೀವು ನೋಡಿದ್ರೆ ದೇವದೂತನು ಈ ರಾತ್ರಿ ವೇಳೆಯಲ್ಲಿ ಚಳಿ ಕಾಯಿಸುತ್ತಿದ್ದ ಯಾರು? ಆ ಕುರುಬರು. ಚಿಕ್ಕ ಚಿಕ್ಕ ಒಂದು ಏನ್ ಹೇಳ್ತಾರಲ್ಲ, ಟೆಂಟ್ ಕಟ್ಕೊಂಡು ಅಲ್ಲಿ ಕೂತ್ಕೊಂಡಿದ್ರು, ಹೊರಗಡೆ ಕೂತ್ಕೊಂಡಿದ್ರು. ಯೇಸು ಹುಟ್ಟಿದಾಗ, ಯೇಸು ಹುಟ್ಟಿದ್ದು ಎಲ್ಲಿ? ದನದ ಕೊಟ್ಟಿಗೆಯಲ್ಲಿ. ಏನೋ ಒಂದು ಎಕ್ಸ್ಟ್ರಾರ್ಡಿನರಿ ಯೇಸುವಿಗೆ ಇಲ್ಲ. ವಿಶ್ವಾಸ ಇವತ್ತು ಅಂದ್ರೆ ಸೂಪರ್ ಮ್ಯಾನ್ ವಿಶ್ವಾಸ ಅಲ್ಲ.
ಅಥವಾ ಇವತ್ತು ನಾವು ನೋಡ್ತೀವಿ ಏನು ಜನರಿಗೆಲ್ಲ ಪ್ಯಾಂಥೋಮ್, ಸೂಪರ್ ಮ್ಯಾನ್, ಅದೆಲ್ಲ ಶಕ್ತಿಮಾನ್ ಅಂತ ಅಂತ ನೋಷನ್ಗಳು, ಅಂತ ಒಂದು ಏನ್ ಹೇಳ್ತಾರಲ್ಲ ಕನಸಿನ ಲೋಕದಲ್ಲಿ ನಾವಿದ್ದೀವಿ. ಹಾಗೆ ಅಲ್ಲ, ದೇವರು ಆರ್ಡಿನರಿ. ನಮ್ಮ ಹಾಗೆ ಅವರು ಮನುಷ್ಯರಾದರು, ಹಟ್ಟಿಯಲ್ಲಿ ಅವರು ಜನಿಸಿದರು. ಏಕೆ? ಈ ಲೋಕದ ಬಡತನದ ರೇಖೆಗಿಂತ ಕೆಳಗಡೆ ಇದ್ದವರಾಗೆ ಅವರು ಜನಿಸಿದ್ರು. ಆ ಬಡವರಲ್ಲಿ, ಆ ದೀನ ದಲಿತರಲ್ಲಿ ಯೇಸು ಜನಿಸಿದ್ರು. ಅಲ್ಲಿಂದ ನಮ್ಮ ಉದ್ಧಾರಕ್ಕಾಗಿ ಆ ತಂದೆ ತಾಯಿ ಇಬ್ಬರು ಕೂಡ ಆ ದೇವರ ಯೋಜನೆಯೊಡನೆ ಸಹಕರಿಸಿದ್ರು. ದೇವದೂತರಿಗೆ ದೇವದೂತರು ನಮ್ಮ ಆ ಕುರುಬರ ಬಳಿ ಬಂದು ಹೇಳ್ತಾ ಇದ್ದಾರೆ, ನಿಮಗಾಗಿ ಲೋಕೋದ್ಧಾರಕ ಜನಿಸಿದ್ದಾರೆ, ನೀವೊಂದು ಮಗುವನ್ನು ಸುತ್ತಿಡುವುದನ್ನು ನೋಡುತ್ತೀರಿ, ಹೋಗಿರಿ. ದೊಡ್ಡ ಓದಿದವರಲ್ಲ, ದೊಡ್ಡ ತಿಳಿದವರಲ್ಲ, ಮಹಾನ್ ಮೇಧಾವಿಗಳಲ್ಲ, ವಿಜ್ಞಾನಿಗಳಲ್ಲ, ಆದರೂ ಅಂತ ಮುಗ್ಧರಿಗೆ ದೇವರ ದರ್ಶನವಾಯಿತು. ಇವತ್ತು ದೇವರ ದರ್ಶನ ಪಡಿಬೇಕಾದ್ರೆ ನಾನು ಮೇಧಾವಿ ಆಗ್ಬೇಕಾಗಿಲ್ಲ, ನಾನು ಪಾಂಡಿತ್ಯ ಪಡಿಬೇಕಾಗಿಲ್ಲ, ನಾನು ನನ್ನ ವಿಚಾರಗಳನ್ನು ಕೆಲವು ಸರಿ ಏನಾಗ್ತದೆ, ನಮ್ಮ ಅಭಿಪ್ರಾಯ ನಾವು ಮಂಡಿಸ್ತೀವಿ, ದೇವರ ವಿಚಾರವನ್ನು ಮರೀತೀವಿ. ದೇವರು ಮುಗ್ಧರ ಒಳಗಡೆ, ಪ್ರೀತಿಸುವವರ ಒಳಗಡೆ, ಅವರನ್ನು ದೈನ್ಯದಿಂದ ಧ್ಯಾನಿಸುವವರೊಳಗಡೆ ಅವರು ಪ್ರತ್ಯಕ್ಷರಾಗ್ತಾರೆ. ಅದನ್ನೇ ಇವತ್ತು ನಾವು ನೋಡ್ತೀವಿ. ಜ್ಯೋತಿಷ್ಯರು ಏನ್ ಮಾಡಿದ್ರು? ಜ್ಯೋತಿಷ್ಯರು ಅವರು ಪಂಚಾಂಗವನ್ನು ಇಟ್ಟರು ಅಥವಾ ಕೆಲವು ಪುಸ್ತಕಗಳನ್ನು ಓದಿದ್ರು, ಅದರ ಪ್ರಕಾರ ಲೆಕ್ಕಾಚಾರ ಮಾಡಿ ಬಂದ್ರು. ಜ್ಯೋತಿಷಗಳ ಲೆಕ್ಕಾಚಾರ ತಪ್ಪೋಯ್ತು. ಅನೇಕ ಬಾರಿ ನಮ್ಮ ಲೆಕ್ಕಾಚಾರ ತಪ್ಪೋಗುತ್ತೆ. ನೋಡಿ, ಭಾರತದಲ್ಲಿ ಅಥವಾ ವಿಶ್ವದಲ್ಲಿ ಪ್ರಳಯ ಪ್ರಳಯ ಪ್ರಳಯ, ಸಾವಿರದ ಒಂಬೈನೂರ ತೊಂಬತ್ತೊಂದರ ಪ್ರಳಯ ಅಂದ್ರು, ಎರಡ್ ಸಾವಿರದ ಹನ್ನೆರಡು ಅಂದ್ರು, ಈಗ ಮುಂದೂಡಲಾಗಿದೆ. ಪ್ರಳಯ ಅಂತೇಳಿ ಭಯ ಎಬ್ಬಿಸಿದ್ರು. ಎಷ್ಟೋ ಮಂದಿ ಭಯದಲ್ಲಿ ಜೀವಿಸಿದ್ರು. ಪ್ರಳಯವಾಗೋಲ್ಲ. ಯಾವಾಗ ಪ್ರಳಯವಾಗುತ್ತೆ? ಯಾವಾಗ ನೀನು ನೆರೆಯವನನ್ನು ದ್ವೇಷಿಸುತ್ತೋ ಪ್ರಳಯವಾಗುತ್ತೆ. ಯಾವಾಗ ಗಂಡ ಹೆಂಡಿರ ಮಧ್ಯೆ ಜಗಳ ಜಗಳ ಬರುತ್ತೆ, ಅಲ್ಲಿ ಪ್ರಳಯವಾಗುತ್ತೆ. ಯಾವಾಗ ಮಕ್ಕಳು ತಂದೆ ತಾಯಿಯನ್ನು ಪ್ರೀತಿಸುವುದಿಲ್ವೋ ಅಲ್ಲಿ ಪ್ರಳಯ ಸ್ಟಾರ್ಟ್ ಆಗುತ್ತೆ. ಅಡಿಪಾಯ ಅಲ್ಲಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿನ್ನ ತಂದೆ ತಾಯಿಯನ್ನು ಗೌರವಿಸು, ದೇವರ ದರ್ಶನ ಅಲ್ಲಿ ಸಿಗುತ್ತೆ. ಹತ್ತು ಆಜ್ಞೆಗಳನ್ನು ಯೇಸು ಕೊಟ್ಟರು. ಆ ಆಜ್ಞೆಗಳ ಮೂಲಕ ದೇವರ ದರ್ಶನ ನಮಗೆ ಸಿಗುತ್ತೆ. ನಿಜವಾದ ಏಕದೇವರನ್ನು ಆರಾಧಿಸು, ದೇವರ ನಾಮ ವ್ಯರ್ಥವಾಗಿ ಉಚ್ಚರಿಸಬೇಡ, ಭಾನುವಾರ ದಿನವನ್ನು ಪವಿತ್ರವಾಗಿ ಆಚರಿಸು, ತಂದೆ ತಾಯಿಗಳನ್ನು ಗೌರವಿಸು, ಚಿರಕಾಲ ಬಾಳುವೆ, ವ್ಯಭಿಚಾರ ಮಾಡಬೇಡ, ಸುಳ್ಳು ಸಾಕ್ಷಿ ಹೇಳ್ಬೇಡ, ಕೊಲೆ ಮಾಡಬೇಡ. ನೋಡಿ ಎಷ್ಟು ಸುಂದರವಾಗಿ ದೇವರು ಹೇಳ್ತಾರೆ. ಇದೆಲ್ಲ ಸರ್ವರಿಗೂ ದೇವರ ದರ್ಶನವಾಗಲು ಕೊಟ್ಟ ಒಂದು ಹಾದಿ. ಇವತ್ತು ನಾವು ನೋಡ್ತೀವಿ, ಈ ಜ್ಯೋತಿಷಿಗಳು ಲೆಕ್ಕ ತಪ್ಪಿ ಎಲ್ಲಿ ಹೋಗ್ಬೇಕಿತ್ತು? ಅವರ ಕೊಟ್ಟಿಗೆ ಬಳಿ ಹೋಗ್ಬೇಕಿತ್ತು. ಹೆರೋದನ ಅರಸನ ಮನೆಗೆ ಹೋದ್ರು. ದೊಡ್ಡ ಬಂಗ್ಲೆ ನೋಡಿ, ಬಿಲ್ಡಿಂಗ್ ನೋಡಿ ಹೆರೋದ ಹೆರೋದ ಅರಸನ ಮನೆಗೆ ಹೋದಾಗ ಹೆರೋದ ಅರಸ ಬರಮಾಡಿಕೊಂಡ, ಅವರಿಗೆ ಊಟ ಉಪಚಾರ ಎಲ್ಲ ಕೊಟ್ಟ.
ಅವರು ಯಾರ ಹತ್ರ ಪ್ರಶ್ನೆ ಕೇಳಬೇಕಿತ್ತು ಅವರ ಹತ್ರ ಕೇಳಲಿಲ್ಲ, ಹೆರೋದನ ಹತ್ರ ಕೇಳಿದ್ರು. ಲೋಕೋದ್ಧಾರಕ ಹುಟ್ಟಬೇಕಾಗಿದೆ ಅಲ್ಲ, ಯೆಹೂದ್ಯರ ಅರಸ ಹುಟ್ಟಿದ್ದಾರಲ್ಲವೇ, ಅವರೆಲ್ಲಿ? ಆ ನಕ್ಷತ್ರ ನಾವು ಕಂಡ್ವಿ. ಆ ನಕ್ಷತ್ರ, ಯಾಕಂದ್ರೆ ಅವರು ನಡೆಯುವಾಗ ಒಂದು ನಕ್ಷತ್ರ ದಾರಿ ತೋರಿಸಿತು. ಕುರುಬರಿಗೆ ದೇವರೇ ಬಂದ್ರು, ಮೇಧಾವಿಗಳಿಗೆ ನಕ್ಷತ್ರ ಬಂತು. ಆದರೆ ಇವರು ಯಹೂದ್ಯರು ಇವರು ಆದರೆ ಇವರು ಹೆರೋದನ ಮನೆಗೆ ಹೋಗುವಾಗ ಆ ನಕ್ಷತ್ರ ಮಾಯವಾಯಿತು. ಆ ಅವರು ಆ ಮನೆಗೆ ಹೋಗ್ಬೇಕಾಗಿರ್ಲಿಲ್ಲ. ಯಾವಾಗ ನಾವು ದಾರಿ ತಪ್ತೇವೋ ದೇವರ ಬೆಳಕು ತೇಜಸ್ಸು ಅಲ್ಲಿ ಇರುವುದಿಲ್ಲ. ಇದೊಂದು ಉದಾಹರಣೆ. ಹೆರೋದ ಅಂದ್ರೆ ಅವನು ಪಾಪದ ಜೀವನ ಜೀವಿಸ್ತಿದ್ದ ಕಠಿಣ ವ್ಯಕ್ತಿ. ನಾವು ಪಾಪದಲ್ಲಿರುವಾಗ, ಚಟಗಳಲ್ಲಿರುವಾಗ, ಅಥವಾ ವ್ಯಭಿಚಾರ ಇಂಥವುಗಳಲ್ಲಿ ಬಿದ್ದಿರುವಾಗ, ಅಥವಾ ನಮ್ಮದೇ ಆದ ವಾಟ್ಸಾಪ್ ಮೆಸೇಜ್ಗಳಲ್ಲಿ ಬಿದ್ದು ನಮ್ಮ ಲೋಕದಲ್ಲಿ ಬಿದ್ದಿರುವಾಗ, ಟಿವಿ ಸೀರಿಯಲ್ಗೆ ಅಡಿಕ್ಷನ್ ಆಗುವಾಗ ದೇವರ ದರ್ಶನ ನಮಗಾಗುವುದಿಲ್ಲ. ನಾವು ಯಾವಾಗ ಕೂತ್ಕೊಂಡು ಧ್ಯಾನಿಸ್ತೀವಿ, ದೇವರ ವಾಕ್ಯ ಓದ್ತೀವಿ, ಆವಾಗ ದೇವರ ದರ್ಶನವಾಗುತ್ತೆ. ಆದ್ರೆ ಯಾವಾಗ ಅವರು ಹೇಳಿದಾಗ ಹೆರೋದ ತಳಮಳಗೊಂಡ. ಹೆರೋದ ಎಲ್ಲರನ್ನು ಕರೆದು ಸಭೆ ಸೇರಿಸಿ ಕ್ರಿಸ್ತ ಹುಟ್ಟುವುದು ಎಲ್ಲಿ ಅಂದ. ಅವ್ರಿಗೆ ಗೊತ್ತಾಯ್ತು ಜುದೇಯ ನಾಡಿನ ಬೆತ್ಲೆಹೇಮಿನಲ್ಲಿ. ಅವರು ಕೂಡ ಸತ್ಯ ಹೇಳಿದ್ರು. ಇವರು ಜ್ಯೋತಿಷಿಗಳಿಗೆ ಹೇಳಿದ್ರು, ನೀವು ಹೋಗಿ ಆರಾಧನೆ ಮಾಡಿ ಬಂದು ನನಗೆ ತಿಳಿಸಿ, ನಾನು ಕೂಡ ಆರಾಧನೆ ಮಾಡಬೇಕು. ಆರಾಧನೆ ಮಾಡ್ಲಿಕ್ಕೆ ಅಂತ ಹೇಳಿಲ್ಲ, ಅವರನ್ನು ನಾಶ ಮಾಡ್ಲಿಕ್ಕೆ, ಆ ಯೇಸುವನ್ನು ಕೊಲ್ಲಿಕ್ಕೆ ಅವನು ಅವಣಿಸಿದ್ದ. ಅವರು ಹೆರೋದ ಅರಸನ ಮನೆಯಿಂದ ಹೊರಗಡೆ ಬಿದ್ದಾಗ ಮತ್ತೆ ನಕ್ಷತ್ರ ಕಾಣುತ್ತೆ. ಅವರು ಕೊಟ್ಟಿಗೆ ಬಳಿ ಹೋಗ್ತಾರೆ. ಆ ಕೊಟ್ಟಿಗೆ ಮೇಲೆ ಬಂದು ನಕ್ಷತ್ರ ನಿಲ್ಲುತ್ತೆ. ಆ ಕೊಟ್ಟಿಗೆ ಮುಂದೆ ಮಂಡಿಯೂರಿ ರಕ್ತಬೋಳ, ಚಿನ್ನ, ಪರಿಮಳ ದ್ರವ್ಯ, ಶ್ರೇಷ್ಠವಾದ ಕಾಣಿಕೆ ಕೊಡ್ತಾರೆ. ಜ್ಯೋತಿಷಿಗಳಿಗೂ ಮೇಧಾವಿಗಳಿಗೂ ದೇವದರ್ಶನವಾಗುತ್ತೆ. ಯಾವಾಗ? ದೇವರ ಚಿತ್ತಕ್ಕೆ ವಿಧೇಯರಾದಾಗ. ಹೀಗೆ ಹೆರೋದ ಅರಸನ ಬಳಿಗೆ ಹಿಂದಿರುಗಬಾರದೆಂದು ಕನಸಿನಲ್ಲಿ ಅವರಿಗೆ ದೈವ ಆಜ್ಞೆ ಆದ್ದರಿಂದ ಅವರು ಬೇರೆ ಮಾರ್ಗವಾಗಿ ಹಿಂತಿರುಗಿದರು. ಆತ್ಮೀಯ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ಆಚರಣೆ ಮಾಡಿದ್ವಿ ನಾವು, ಹೊಸ ವರ್ಷ ಬಂತು, ಇವತ್ತು ದೇವ ದರ್ಶನದ ಹಬ್ಬ. ಈ ದರ್ಶನ ನಮ್ಮ ಜೀವನದಲ್ಲಿ ಆಗ್ಬೇಕಾದ್ರೆ ನಾವು ದೇವರ ವಾಕ್ಯವನ್ನು ಧ್ಯಾನಿಸಬೇಕು, ದೇವರ ವಾಕ್ಯದೊಳಗಡೆ ಇಳೀಬೇಕು, ವಿಶ್ವಾಸದಲ್ಲಿ ಆಳವಾಗಿ ಬೆಳೆಯಬೇಕು, ಪಾಪಗಳನ್ನು ದೂರ ಮಾಡಬೇಕು, ಪಾಪದ ಸೆಳೆತಕ್ಕೆ ಸಿಗದೆ ಜೀವಿಸಬೇಕು. ಆವಾಗ ದೇವರ ಶಕ್ತಿ ದರ್ಶನ ನಮ್ಮದಾಗುತ್ತೆ. ದೀನತೆ ವಿಧೇಯತ್ವದಲ್ಲಿ ದೈವತ್ವ ನಮ್ಮಲ್ಲಿ ಬರುತ್ತೆ. ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸೋಣವೇ. ಸ್ತುತಿಗಳ ಮಧ್ಯೆ ವಾಸಿಸುವವನು, ಸ್ತುತಿಗೆ ಪಾತ್ರನು, ಸ್ತುತಿಯಲ್ಲಿ ಜೀವಿಸುವವನು ಆದ ಪ್ರಭು ಯೇಸುವೆ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತೋತ್ರಗಳು. ಈ ದೇವ ದರ್ಶನ ಹಬ್ಬದ ದಿನದಂದು ವಿಶ್ವದಲ್ಲಿರುವ ಸರ್ವ ಮಕ್ಕಳಿಗೂ ನಿಜವಾದ ಬೆಳಕಾಗಿ ಬಂದ ಯೇಸುವೆ, ನಿನ್ನ ಬೆಳಕು ಅವರಿಗೆ ಲಭ್ಯವಾಗಲಿ.
ಅಂಧಕಾರದಲ್ಲಿರುವವರಿಗೆ ಬಿಡುಗಡೆಯಾಗಲಿ, ನಿನ್ನ ತೇಜಸ್ಸು ಪ್ರಕಾಶಿಸಲಿ. ಎಲ್ಲ ರಾಷ್ಟ್ರಗಳ ಮೇಲೆ, ಎಲ್ಲ ವ್ಯಕ್ತಿಗಳ ಮೇಲೆ ನಿಮ್ಮ ಆಶೀರ್ವಾದ, ದಿವ್ಯ ಶಕ್ತಿ, ಪರಿಶುದ್ಧಾತ್ಮ ಶಕ್ತಿ ಇಳಿದು ಬರಲಿ. ರೋಗ ರುಜಿನದಲ್ಲಿರುವವರು, ಬೆಡ್ಡಲ್ಲಿರುವವರು, ನಿರಾಶೆಯಲ್ಲಿರುವವರು, ಮಾರಣಾಂತಿಕ ರೋಗದಲ್ಲಿರುವವರು ಯೇಸು ನಾಮದಲ್ಲಿ, ಯೇಸುವಿನ ಶಕ್ತಿಯಲ್ಲಿ ಎದ್ದು ನಡೆಯಲಿ. Touch them Lord, anoint them Lord, heal them Lord. ಕರ್ತರ ದೈವ ದರ್ಶನದ ಹಬ್ಬದ ಶುಭ ಆಶೀರ್ವಾದಗಳು ಪ್ರತಿಯೊಬ್ಬರ ಮೇಲೆ ಇಳಿದು ಬರಲಿ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪರಿಶುದ್ಧಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.
ಸಜೀವ ವಾಕ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಸಮಯಕ್ಕೆ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.
ವಾಕ್ಯವು ದೇವರ ವಾಕ್ಯವು, ದುಃಖಿತರಿಗೆ ಸಾಂತ್ವನವು. ವಾಕ್ಯವು ಸಜೀವ ವಾಕ್ಯವು, ರೋಗಿಗಳಿಗೆ ಸೌಖ್ಯವು. ವಾಕ್ಯವು ದೇವರ ವಾಕ್ಯವು, ಅಶಕ್ತರಿಗೆ ಶಕ್ತಿಯು. ವಾಕ್ಯವು ದೇವರ ವಾಕ್ಯವು, ಬಂಧಿತರಿಗೆ ಮುಕ್ತಿಯು. ಸಜೀವ ವಾಕ್ಯ ಆಲಿಸೋಣ, ಸಜೀವ ವಾಕ್ಯ ಧ್ಯಾನಿಸೋಣ, ಸಜೀವ ವಾಕ್ಯ ಜೀವಿಸೋಣ, ಸಜೀವ ವಾಕ್ಯ ಆಲಿಸೋಣ, ಸಜೀವ ವಾಕ್ಯ ಧ್ಯಾನಿಸೋಣ, ಸಜೀವ ವಾಕ್ಯ ಜೀವಿಸೋಣ, ಸಜೀವ ವಾಕ್ಯ.